ಹಿಂದೂ ಧರ್ಮದ ನಂಬಿಕೆಯ ಪ್ರಕಾರ ಅಮಾವಾಸ್ಯೆಯನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಅದರಲ್ಲೂ ಆಷಾಢ ಅಮಾವಾಸ್ಯೆಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಈ ಆಷಾಢ ಅಮಾವಾಸ್ಯೆಯಂದು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು ಮತ್ತು ದಾನ ಮಾಡುವುದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಅದರಲ್ಲೂ ಕರಾವಳಿ ಭಾಗದಲ್ಲಿ ಆಷಾಢ ಅಮಾವಾಸ್ಯೆ ಎಂದರೆ ಆಟಿ ಅಮಾವಾಸ್ಯೆ ತನ್ನದೇ ಆದ ವಿಶೇಷ ಮಹತ್ವವನ್ನು ಪಡೆದುಕೊಂಡಿದೆ. ಈ ಭಾಗದಲ್ಲಿ ಈ ದಿನ ಹಾಲೆ ಮರದ ಕಷಾಯ ಕುಡಿಯುವುದೇ ಒಂದು ವಿಶೇಷ ಸಂಪ್ರದಾಯ ಅಂತ ಹೇಳ್ಬೋದು. ಇನ್ನು ಈ ಹಾಲೆ ಮರದ ಕಷಾಯ ತಯಾರು ಮಾಡುವುದೇ ಮನೆ ಮಂದಿಗೆ ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಈ ಹಾಲೆ ಮರವನ್ನು ದೈವ ದೇವರುಗಳು ನೆಲೆ ನಿಂತಿರುವ ಮರ ಎಂಬುದು ತುಳುವರ ನಂಬಿಕೆ. ಸಾಮಾನ್ಯವಾಗಿ ಈ ಮರ ಎಲ್ಲರ ಮನೆಯಲ್ಲೂ ಇರುವುದಿಲ್ಲ. ಹೆಚ್ಚಾಗಿ ಈ ಮರ ಅರಣ್ಯ ಪ್ರದೇಶದಲ್ಲೋ ಅಥವಾ ಊರಿನ ಯಾವುದೋ ಒಂದು ಪ್ರದೇಶದಲ್ಲೋ ಬೆಳೆಯುತ್ತದೆ. ಅಮಾವಾಸ್ಯೆಯಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮರದಿಂದ ತೊಗಟೆಯನ್ನು ತೆಗೆಯುವ ಕ್ರಮವಿದೆ. ಮನೆಯ ಯಜಮಾನ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆತ್ತಲಾಗಿ ಈ ಮರದ ಹತ್ತಿರ ಹೋಗಿ ಈ ತೊಗಟೆಯನ್ನು ಕಲ್ಲಿನಿಂದ ಜಜ್ಜಿ ತೆಗೆದು ತರುತ್ತಾನೆ. ಯಾವುದೇ ಕಾರಣಕ್ಕೂ ಕಬ್ಬಿಣದ ಸಲಾಕೆಗಳಿಂದ ತೊಗಟೆಯನ್ನು ತೆಗೆಯುವ ಹಾಗಿಲ್ಲ. ಹಾಗೆ ಕಲ್ಲಿನಿಂದ ಜಜ್ಜಿ ತಂದ ಈ ಹಾಲೆ ಮರದ ತೊಗಟೆಯನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಈ ತೊಗಟೆಯನ್ನು ಕಲ್ಲಿನಿಂದ ಜಜ್ಜಿ ಇದರ ರಸವನ್ನು ಹಿಂಡಿ ತೆಗೆಯುತ್ತಾರೆ. ಈ ಕಷಾಯದ ಜೊತೆಗೆ ಕರಿಮೆಣಸು, ಓಂಕಾಳ್, ಜೀರಿಗೆ ಈ ಮೂರನ್ನು ಚೆನ್ನಾಗಿ ಸೇರಿಸಿ ಜಜ್ಜಿ ಈ ರಸದ ಜೊತೆಗೆ ಸೇರಿಸಲಾಗುತ್ತೆ. ನಂತರ ಬೆಳ್ಳುಳ್ಳಿ ಹಾಗೂ ಬಿಸಿ ಮಾಡಿರುವ ಬೆಣಚು ಕಲ್ಲನ್ನು ಸೇರಿಸಿ ಒಗ್ಗರಣೆ ನೀಡಿ ಈ ಕಷಾಯವನ್ನು ಬರೀ ಹೊಟ್ಟೆಗೆ ಸೇವಿಸುತ್ತಾರೆ. ಈ ಕಷಾಯ ಸೇವಿಸಿದ ನಂತರ ಮೆಂತೆ ಗಂಜಿ ಊಟ ಮಾಡೋದು ಕೂಡ ಕಡ್ಡಾಯ. ಯಾಕೆಂದ್ರೆ ಈ ಹಾಲೆ ಮರದ ಕಷಾಯ ಉಷ್ಣಕರವಾಗಿದ್ದು ಈ ಮೆಂತೆ ಗಂಜಿ ಈ ಉಷ್ಣಕರವನ್ನು ತಡೆದು ದೇಹವನ್ನು ತಂಪಾಗಿಸುತ್ತದೆ ಎಂಬುದು ಆಟಿ ಅಮಾವಾಸ್ಯೆಯ ನಂಬಿಕೆ. ಆಷಾಢ ಮಾಸದಂದು ಹಾಲೆ ಮರದ ಕಷಾಯವನ್ನು ಸೇವಿಸುವುದರಿಂದ ಶೀತ ದೂರವಾಗುವುದರೊಂದಿಗೆ ಜೀರ್ಣಾಂಗದ ಸಮಸ್ಯೆ, ಕ್ಯಾನ್ಸರ್, ಡೆಂಗ್ಯೂವನ್ನು ಕೂಡ ಈ ಕಷಾಯ ನಿಯಂತ್ರಿಸುತ್ತದೆ ಎಂದು ವೈಜ್ಞಾನಿಕವಾಗಿಯೂ ಸಂಶೋಧನೆಯಿಂದ ತಿಳಿದು ಬಂದಿದೆ. ಭಾರತವು ಸಂಪ್ರದಾಯದ ತವರೂರು ಎನ್ನುವುದು ನಮಗೆಲ್ಲ ತಿಳಿದಿರುವ ವಿಷಯ. ಪಾಶ್ಚಾತ್ಯೀಕರಣ ಮತ್ತು ಆಧುನೀಕರಣದಿಂದಾಗಿ ನಮ್ಮ ಸಂಪ್ರದಾಯಗಳು ಅವನತಿಯತ್ತ ಮುಖ ಮಾಡಿರುವುದು ಬೇಸರದ ಸಂಗತಿ. ಆದರೆ ಆಷಾಢ ಅಮಾವಾಸ್ಯೆಯಂದು ಪ್ರಾಚೀನ ಕಾಲದಿಂದಲೂ ಕರಾವಳಿಯ ಜನರು ಆಚರಿಸಿಕೊಂಡು ಬಂದ ಈ ಸಂಪ್ರದಾಯವನ್ನು ಅಳಿಸದೆ ಉಳಿಸಿಕೊಂಡು ಬಂದಿರುವುದಕ್ಕೆ ನಾವು ನಿಜವಾಗಿಯೂ ಹೆಮ್ಮೆ ಪಡಲೇಬೇಕು.